ಕೋಮುವಾದಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್. ಕೊಡಲೇಬೇಕು, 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 ಕೊಡಲೇಬೇಕು.
ಬಂಧುಗಳೇ, ಏನು ಮೊನ್ನೆ ನಮ್ಮ ಭಾರತ ಸರ್ಕಾರದ ಗೃಹ ಸಚಿವರಾದಂಥ ಅಮಿತ್ ಶಾ ಅನ್ನೋ ವ್ಯಕ್ತಿ ಸಂವಿಧಾನದ ಕುರಿತಾಗಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ರ ಕುರಿತಾಗಿ ಎಷ್ಟು ತುಚ್ಛವಾಗಿ ಮಾತಾಡಿದಾನೆ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋಂಥದ್ದು ಒಂದು ಪ್ಯಾಷನ್ ಆಗಿದೆ. ದೇವ್ರ ನಾಮ ಸ್ಮರಣೆ ಮಾಡಿದರೆ ಇವರು ಏಳೇಳು ಜನ್ಮದಲ್ಲಿ ಸ್ವರ್ಗಕ್ಕೆ ಸೇರ್ತಾಯಿದ್ರು ಅಂತೇಳಿ ಅವಿವೇಕಿತನದಿಂದ ಏನು ಮಾತಾಡಿದಾನೆ ಈ ಮೂರ್ಖ. ಇವನು ಮನುವಾದಿ. ಆಮೇಲೆ ಅವನು ಕೂಡ ಒಬ್ಬ ಅಲ್ಪಸಂಖ್ಯಾತ, ಹಿಂದುಳಿದ ಜಾತಿಯಿಂದ ಬಂದಂಥವನು. ಅವನಿಗೆ ಮಾನ ಮರ್ಯಾದೆ ಇಲ್ಲ. ಇದ್ದವನಾಗಿದ್ದರೆ ಅವನು ಈ ರೀತಿ ಹೇಳಿಕೆ ಕೊಡ್ತಿರಲ್ಲ. ಅವನಿವತ್ತೇನು ಶಾಸಕ, ಸಂಸದ ಹಾಗೂ ಏನಿವತ್ತು ಕೇಂದ್ರದ ಗೃಹ ಸಚಿವನಾಗಿದ್ದಾನೆ, ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬರು ಕಷ್ಟಪಟ್ಟು ದೇಶ ವಿದೇಶಗಳಲ್ಲಿ ಅಧ್ಯಯನ ಮಾಡಿ ಅವರು ನೀರು ಕುಡಿದು ಅದ್ಭುತವಾದ ಸಂವಿಧಾನವನ್ನು ನಮಗೆ ರಚಿಸಿ ಕೊಟ್ಟಿರೋದರ ಪ್ರತಿಫಲವಾಗಿ ಇವತ್ತು
ಏನಾಗಬೇಕಂತ ಏನು ಮಾಡಬೇಕು ಅವ್ರಿಗೆ? ಇದಕ್ಕೆ ಏನಾಗಬೇಕು ಮುಂದೆ ನಿಮ್ಮ ಬೇಡಿಕೆ?
ಕೊಟ್ಟಿರೋದ್ರಿಂದ ಇವನು ಗೃಹ ಸಚಿವನಾಗಿ ಅಧಿಕಾರಕ್ಕೆ ಬಂದಿದ್ದಾನೆ. ಈ ಅವಿವೇಕಿ ಬಂದಾಗ್ಲಿಂದಾನು ಏನಾದರೂ ಒಂದು ಕಿಡಿಗೇಡಿ ಕೆಲಸ ಮಾಡ್ತಾ ಇದ್ದಾನೆ. 2002ರಲ್ಲಿ ಗೋಧ್ರಾ ಹತ್ಯಾಕಾಂಡದಲ್ಲಿ ಕೂಡ ಇವನು ಮುಖ್ಯ ಪಾಲುದಾರನಾಗಿದ್ದ. ಗುಜರಾತ್ ರಾಜ್ಯದಿಂದ ಗಡೀಪಾರಾಗಿದ್ದಂಥ ವ್ಯಕ್ತಿ ಇವತ್ತು ನಮ್ಮನ್ನು ಆಳ್ತಕ್ಕಂಥದ್ದು ನಮ್ಮ ದುರ್ದೈವವೇ ಸರಿ ಅಂತ ನಾನಾದರೂ ಹೇಳ್ತೀನಿ. ಈ ಅವಿವೇಕಿಯನ್ನು ಮಾನ್ಯ ರಾಷ್ಟ್ರಪತಿಯವರು ರಾಜೀನಾಮೆ ತಕ್ಕೊಂಡು ಅವನನ್ನು ದೇಶದಿಂದಲೇ ಗಡೀಪಾರು ಮಾಡಬೇಕು ಅಂತೇಳಿ ನಾನು ಹಾಸನ ಭೀಮ್ ಆರ್ಮಿ ವತಿಯಿಂದ ಆಗ್ರಹ ಮಾಡ್ತಾ ಇದ್ದೀನಿ. ಜೈ ಭೀಮ್ ಬಂಧುಗಳೇ, ಜೈ ಭಾರತ್.
ಓಕೆ.
ಪ್ರಸನ್ನ ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಏನು 17ನೇ ತಾರೀಕಲ್ಲಿ ಸಂಸತ್ನ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದಂಥ ಅಮಿತ್ ಶಾರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಸಂವಿಧಾನದ 75ನೇ ವರ್ಷದ ಅಂಗೀಕಾರ ದಿನವಾಗಿ ಸಂಭ್ರಮಾಚರಣೆ ಮಾತಾಡುವ ಸಂದರ್ಭದಲ್ಲಿ ಅಂಬೇಡ್ಕರ್ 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 ಅಂತ ಹೇಳಿ ಹೇಳೋದು ಈಗ ಒಂದು ಪ್ಯಾಷನ್ ಆಗಿಬಿಟ್ಟಿದೆ. ನೀವು ಅಂಬೇಡ್ಕರ್ ಅವರ ಹೆಸರು ಬಿಟ್ಟು ರಾಮನಾಮ ದೇವರ ನಾಮ ಜಪ ಮಾಡಿದರೆ ನೀವು ಏಳೇಳು ಜನ್ಮಕ್ಕೂ ನಿಮಗೆ ಮೋಕ್ಷ ಸಿಗ್ತದೆ ಅಂತ ಹೇಳಿ, ಸ್ವರ್ಗಕ್ಕೆ ಹೋಗ್ತೀರಾ ಅಂತೇಳಿ ಹೇಳಿಕೆ ಕೊಡ್ತಾರೆ.
ಸ್ವರ್ಗಕ್ಕೆ ಹೋಗ್ತೀರ.
ಅದು ಎಲ್ಲಿ? ಸಂಸತ್ನ ಅಧಿವೇಶನದಲ್ಲಿ. ಆ ಅವಿವೇಕಿ ಅಮಿತ್ ಶಾಗೆ ನಾನು ಹೇಳಕ್ ಬಯಸ್ತೀನಿ, ಆ ಅಮಿತ್ ಶಾ ಇವತ್ತು ಕೇಂದ್ರ ಮಂತ್ರಿ ಆಗಿರುವಂಥದ್ದು ಸಂವಿಧಾನದ ಅಡಿಯಲ್ಲಿ. ಅವನು ದೇವರ ರಾಮನಾಮದಿಂದಲೋ ಮತ್ತೊಂದರಲ್ಲೋ ಜಪ ಮಾಡಿ ಕೇಂದ್ರ ಸಚಿವ ಆಗಿಲ್ಲ. ಅವನು ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಆರಿಸಿ ಕೇಂದ್ರ ಸಚಿವನಾಗಿರೋದು. ಇವರು ಇಂತಹ ಹೇಳಿಕೆಗಳನ್ನ ಇವತ್ತೇನು ಹೊಸ್ದಾಗಿ ಕೊಡ್ತಾ ಇಲ್ಲ. BJPಯ ಆಡಳಿತಾವಧಿಯಲ್ಲಿ ಸಂವಿಧಾನ ವಿರೋಧಿ, ಅಂಬೇಡ್ಕರ್ ವಿರೋಧಿಗಳ ಹೇಳಿಕೆಗಳು ಸಾಕಷ್ಟು ಬಂದಿದ್ದಾವೆ. ಇವರ ಇರದೇ ಹಿಡನ್ ಅಜೆಂಡಾ ಸಂವಿಧಾನ ಬದಲಾಯಿಸಬೇಕು, ಈ ಸಂವಿಧಾನ ಜಾರಿಯಾದಾಗ ನಾವಿರಲಿಲ್ಲ, ನಾವು ಮತ್ತೆ ಮನುಸ್ಮೃತಿ ಜಾರಿ ಮಾಡ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ಹೊರಟಿದ್ದಾರೆ ಇವರು. ಅವರ ಮೋದಿ ಮತ್ತು ಅವರ ಟೀಮು ಪ್ರತಿ ಬಾರಿನೂ ಸಂವಿಧಾನಕ್ಕೆ ಅಪಮಾನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಹಾಗಾಗಿ ಇವತ್ತು ಭೀಮ್ ಆರ್ಮಿ, ಹಾಸನ ಜಿಲ್ಲಾ ಭೀಮ್ ಆರ್ಮಿ ವತಿಯಿಂದ ನಾವು ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರಿಗೆ ಒತ್ತಾಯಿಸ್ತೀವಿ. ನಿಮ್ಗೆ ಏನಾದರೂ ನೈತಿಕತೆ ಇದ್ದರೆ ನೀವು ಒಂದು ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಯ್ಕೆಯಾಗಿ ನೀವು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ನೀವು ಅಧಿಕಾರದಲ್ಲಿದ್ದೀರಿ.
ನಿಮ್ಮ ಕೇಂದ್ರ ಸಚಿವ ಅಮಿತ್ ಶಾ ಸಂಸತ್ ಅಧಿವೇಶನದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಅವರ ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ಪಡ್ಕೋಬೇಕು. ಅವರ ರಾಜೀನಾಮೆ ಕೊಡೋವರೆಗೂ ನಾವು ಬಿಡೋದಿಲ್ಲ. ನಾವು ಇದೇ ರೀತಿ ದೇಶಾದ್ಯಂತ ಭೀಮ್ ಆರ್ಮಿ ವತಿಯಿಂದ ಪ್ರತಿಭಟನೆ ಮಾಡ್ತೀವಿ. ನಮ್ಮೊಂದಿಗೆ ಪ್ರಗತಿಪರ ಮತ್ತು ರೈತ ಚಳುವಳಿಯವರು ಎಲ್ಲ ನಮ್ಮೊಟ್ಟಿಗೆ ಇದ್ದಾರೆ. ನಾವು ಅಮಿತ್ ಶಾನ ರಾಜೀನಾಮೆ ಪಡೆಯುವವರೆಗೂ ಬಿಡುವುದಿಲ್ಲ.